ದೇವತೆಗಳ ಬಗ್ಗೆ ಬೈಬಲ್ ವಿವರಣೆ. ದೇವತೆಗಳು ನಿಜವಾಗಿಯೂ ಅಸ್ತಿತ್ವದಲ್ಲಿದ್ದಾರೆ ಅಥವಾ ಅವರು ಕಥೆಗಳು ಮತ್ತು ಚಲನಚಿತ್ರಗಳಲ್ಲಿ ಮಾತ್ರ ಕಾಣಿಸಿಕೊಳ್ಳುತ್ತಾರೆ? ದೇವತೆಗಳನ್ನು ಸೃಷ್ಟಿಸಿದವರು ಯಾರು? ದೇವತೆಗಳಿಗೆ ರೆಕ್ಕೆಗಳಿವೆಯೇ? ದೇವತೆಗಳು ಭೂಮಿಯ ಮೇಲೆ ಜನರೊಂದಿಗೆ ವಾಸಿಸುತ್ತಾರೆ? ದೇವತೆಗಳು ಮನುಷ್ಯರಿಗೆ ಸಹಾಯ ಮಾಡುತ್ತಾರೆ? ದೇವತೆಗಳು ನಿಜವಾಗಿಯೂ ಅಸ್ತಿತ್ವದಲ್ಲಿದ್ದಾರೆ? ನಾವು ಅವರನ್ನು ಏಕೆ ನೋಡಲಾಗುವುದಿಲ್ಲ? ನಾವು ದೇವತೆಗಳನ್ನು ಏಕೆ ನೋಡಲಾಗುವುದಿಲ್ಲ? ದೇವತೆಗಳು ಯಾವುದರಿಂದ ಮಾಡಲ್ಪಟ್ಟಿದ್ದಾರೆ? ದೇವತೆಗಳು ರಾಕ್ಷಸರೊಂದಿಗೆ ಹೋರಾಡುತ್ತಾರೆ? ದೇವತೆಗಳು ಅಮರರೇ? ಎಲ್ಲ ದೇವತೆಗಳ ಸಂಪೂರ್ಣ ವಿವರಣೆ. ಎಲ್ಲ ವಿಷಯದ ಬಗ್ಗೆ ಬೈಬಲ್ ಏನು ಹೇಳುತ್ತದೆ ನೋಡೋಣ. ದೇವತೆಗಳ ಅಸ್ತಿತ್ವದ ಬಗ್ಗೆ ಮತ್ತು ಅವರ ಸ್ವರೂಪದ ಬಗ್ಗೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಗಳು ಇಲ್ಲಿವೆ, ವಿಶೇಷವಾಗಿ ಬೈಬಲ್ ಏನು ಹೇಳುತ್ತದೆ ಎಂಬುದರ ಆಧಾರದ ಮೇಲೆ. ದೇವತೆಗಳು ನಿಜವಾಗಿ ಅಸ್ತಿತ್ವದಲ್ಲಿದ್ದಾರೆ ಅಥವಾ ಅವರು ಕಥೆಗಳು ಮತ್ತು ಚಲನಚಿತ್ರಗಳಲ್ಲಿ ಮಾತ್ರ ಕಾಣಿಸಿಕೊಳ್ಳುತ್ತಾರೆ? ಬೈಬಲ್ ಪ್ರಕಾರ ದೇವತೆಗಳು ನಿಜವಾಗಿಯೂ ಅಸ್ತಿತ್ವದಲ್ಲಿದ್ದಾರೆ. ಅವರು ಕಥೆಗಳು ಮತ್ತು ಚಲನಚಿತ್ರಗಳಲ್ಲಿರುವಂತೆ ಕೇವಲ ಕಾಲ್ಪನಿಕ ಪಾತ್ರಗಳಲ್ಲ. ಅವರು ಮಾನವರಿಗಿಂತ ಹೆಚ್ಚಿನ ಶಕ್ತಿ ಮತ್ತು ಸಾಮರ್ಥ್ಯಗಳನ್ನು ಹೊಂದಿರುವ ಆತ್ಮಿಕ ಜೀವಿಗಳು. ಅವರು ಸ್ವರ್ಗದಲ್ಲಿ, ಅಂದರೆ ಭೌತಿಕ ವಿಶ್ವಕ್ಕಿಂತ ಉನ್ನತವಾದ ಆತ್ಮಿಕ ಕ್ಷೇತ್ರದಲ್ಲಿ ವಾಸಿಸುತ್ತಾರೆ. ದೇವತೆಗಳನ್ನು ಸೃಷ್ಟಿಸಿದವರು ಯಾರು? ಬೈಬಲ್ ಪ್ರಕಾರ ದೇವರು ದೇವತೆಗಳನ್ನು ಸೃಷ್ಟಿಸಿದ್ದಾನೆ. ಬೈಬಲ್ ಯೇಸುಕ್ರಿಸ್ತನ ಮೂಲಕ ಎಲ್ಲ ವಿಷಯಗಳನ್ನು, ದೃಶ್ಯ ಮತ್ತು ಅದೃಶ್ಯ ವಿಷಯಗಳು ಸೇರಿದಂತೆ ದೇವತೆಗಳನ್ನು ಸಹ ಸೃಷ್ಟಿಸಲಾಗಿದೆ ಎಂದು ಹೇಳುತ್ತದೆ. ದೇವತೆಗಳು ಮದುವೆಯಾಗುವುದಿಲ್ಲ ಮತ್ತು ಸಂತಾನೋತ್ಪತ್ತಿ ಮಾಡುವುದಿಲ್ಲ. ಬದಲಾಗಿ, ಸತ್ಯ ದೇವರ ಮಕ್ಕಳು ಎಂದು ಕರೆಯಲ್ಪಡುವ ಪ್ರತಿಯೊಬ್ಬ ದೇವದೂತನು ಪ್ರತ್ಯೇಕವಾಗಿ ಸೃಷ್ಟಿಸಲ್ಪಟ್ಟಿದೆ. ಭೂಮಿ ಸೃಷ್ಟಿಯಾಗುವ ಮುಂಚೆಯೇ ದೇವತೆಗಳನ್ನು ಸೃಷ್ಟಿಸಲಾಗಿತ್ತು. ದೇವತೆಗಳಿಗೆ ರೆಕ್ಕೆಗಳಿವೆಯೇ? ಬೈಬಲ್ನಲ್ಲಿ ದೇವತೆಗಳ ವಿವಿಧ ರೂಪಗಳು ಕಾಣಿಸಿಕೊಳ್ಳುತ್ತವೆ. ಕೆಲವೊಮ್ಮೆ ಅವರು ರೆಕ್ಕೆಗಳನ್ನು ಹೊಂದಿರುವಂತೆ ಚಿತ್ರಿಸಲ್ಪಟ್ಟಿದ್ದಾರೆ, ಉದಾಹರಣೆಗೆ ಸೆರಾಫಿಮ್ ಅಥವಾ ಕೆರುಬಿಮ್. ಆದರೆ ಕೆಲವು ಸಂದರ್ಭಗಳಲ್ಲಿ ಅವರು ಸಾಮಾನ್ಯ ಮನುಷ್ಯರಂತೆ ಕಾಣಿಸಿಕೊಳ್ಳುತ್ತಾರೆ. ಅಂತಿಮವಾಗಿ, ದೇವತೆಗಳು ಆತ್ಮಿಕ ಜೀವಿಗಳಾಗಿದ್ದು, ಅವರು ವಿವಿಧ ರೂಪಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರಬಹುದು. ದೇವತೆಗಳು ಭೂಮಿಯ ಮೇಲೆ ಜನರೊಂದಿಗೆ ವಾಸಿಸುತ್ತಾರೆ? ಸಾಮಾನ್ಯವಾಗಿ ದೇವತೆಗಳು ಭೂಮಿಯ ಮೇಲೆ ಜನರೊಂದಿಗೆ ವಾಸಿಸುವುದಿಲ್ಲ. ಅವರು ಸ್ವರ್ಗದಲ್ಲಿ ಆತ್ಮಿಕ ಕ್ಷೇತ್ರದಲ್ಲಿ ಇರುತ್ತಾರೆ. ಆದರೆ ದೇವರ ಉದ್ದೇಶಗಳನ್ನು ಪೂರೈಸಲು ಅವರು ಭೂಮಿಗೆ ಬರಬಹುದು ಮತ್ತು ಜನರೊಂದಿಗೆ ಸಂವಹನ ಮಾಡಬಹುದು. ಅವರು ಸಂದೇಶಗಳನ್ನು ತಲುಪಿಸಲು, ಜನರನ್ನು ರಕ್ಷಿಸಲು ಅಥವಾ ದೇವರ ತೀರ್ಪುಗಳನ್ನು ಜಾರಿಗೆ ತರಲು ಕಾಣಿಸಿಕೊಂಡಿದ್ದಾರೆ. ದೇವತೆಗಳು ಮನುಷ್ಯರಿಗೆ ಸಹಾಯ ಮಾಡುತ್ತಾರೆಯೇ? ಹೌದು, ಬೈಬಲ್ ಪ್ರಕಾರ ದೇವರು ತನ್ನ ನಂಬಿಗಸ್ತ ದೇವತೆಗಳನ್ನು ಜನರಿಗೆ ಸಹಾಯ ಮಾಡಲು ಬಳಸುತ್ತಾನೆ. ಅವರು ದೇವರ ಸೇವಕರಿಗೆ ಸುವಾರ್ತೆಯನ್ನು ಸಾರಲು ಮಾರ್ಗದರ್ಶನ ನೀಡಬಹುದು, ಕ್ರಿಶ್ಚಿಯನ್ ಸಮುದಾಯವನ್ನು ದುಷ್ಟರಿಂದ ಶುದ್ಧೀಕರಿಸಲು ಸಹಾಯ ಮಾಡಬಹುದು ಮತ್ತು ದೇವರನ್ನು ನಂಬುವವರನ್ನು ಮಾರ್ಗದರ್ಶನ ಮಾಡಲು ಮತ್ತು ರಕ್ಷಿಸಲು ಸಹ ಅವರು ಇರುತ್ತಾರೆ. ದೇವತೆಗಳು ನಿಜವಾಗಿ ಅಸ್ತಿತ್ವದಲ್ಲಿದ್ದಾರೆ? ನಾವು ಅವರನ್ನು ಏಕೆ ನೋಡಲಾಗುವುದಿಲ್ಲ? ದೇವತೆಗಳು ಪ್ರಧಾನವಾಗಿ ಆತ್ಮಿಕ ಜೀವಿಗಳಿಗೂ, ಅಂದರೆ ಅವರು ನಮ್ಮ ಭೌತಿಕ ಕಣ್ಣುಗಳಿಂದ ನೋಡಲು ಸಾಧ್ಯವಾಗುವುದಿಲ್ಲ. ಅವರು ಹೆಚ್ಚಾಗಿ ನಮ್ಮ ದೃಶ್ಯ ಗ್ರಹಿಕೆಯ ಆಚೆ ಕೆಲಸ ಮಾಡುತ್ತಾರೆ. ನಾವು ಯಾವಾಗಲೂ ದೇವತೆಗಳನ್ನು ನೋಡಿದರೆ ಅದು ನಮಗೆ ಗೊಂದಲವನ್ನುಂಟು ಮಾಡುತ್ತದೆ ಎಂದು ದೇವರು ಭಾವಿಸಿರಬಹುದು. ಆದರೆ ವಿಶೇಷ ಸಂದರ್ಭಗಳಲ್ಲಿ ದೇವರು ತನ್ನ ಉದ್ದೇಶಗಳಿಗಾಗಿ ಜನರಿಗೆ ದೇವತೆಗಳನ್ನು ನೋಡಲು ಅವಕಾಶ ಮಾಡಿಕೊಡುತ್ತಾನೆ. ಕೆಲವೊಮ್ಮೆ ಅವರು ಮಾನವ ರೂಪದಲ್ಲಿ ಕಾಣಿಸಿಕೊಳ್ಳಬಹುದು, ಹಾಗಾಗಿ ನಾವು ಅವರನ್ನು ದೇವತೆಗಳೆಂದು ಗುರುತಿಸಲಾಗುವುದಿಲ್ಲ. ದೇವತೆಗಳು ಯಾವುದರಿಂದ ಮಾಡಲ್ಪಟ್ಟಿದ್ದಾರೆ? ದೇವತೆಗಳು ಶುದ್ಧ ಆತ್ಮಗಳು ಅಥವಾ ಆತ್ಮಿಕ ಪದಾರ್ಥಗಳಿಂದ ಮಾಡಲ್ಪಟ್ಟಿದ್ದಾರೆ. ಅವರಿಗೆ ಭೌತಿಕ ದೇಹಗಳಿಲ್ಲ. ಆದಾಗ್ಯೂ, ಅವರು ಭೂಮಿಯ ಮೇಲೆ ಕಾಣಿಸಿಕೊಂಡಾಗ ಭೌತಿಕ ರೂಪಗಳನ್ನು ತೆಗೆದುಕೊಳ್ಳಬಹುದು. ಬೈಬಲ್ ಅವರನ್ನು ಸೇವೆ ಮಾಡುವ ಆತ್ಮಗಳು ಎಂದು ವಿವರಿಸುತ್ತದೆ. ಇಬ್ರು 1:14 ಹೇಳುತ್ತದೆ. ದೇವತೆಗಳು ರಾಕ್ಷಸರೊಂದಿಗೆ ಹೋರಾಡುತ್ತಾರೆ? ಹೌದು, ಬೈಬಲ್ನಲ್ಲಿ ದೇವತೆಗಳು ಮತ್ತು ರಾಕ್ಷಸರ ಬಿದ್ದ ದೇವತೆಗಳು, ದೆವ್ವಗಳು ನಡುವೆ ಹೋರಾಟವಿದೆ ಎಂದು ವಿವರಿಸಲಾಗಿದೆ. ಮೈಕಲ್ ಪ್ರಧಾನ ದೇವದೂತ ಮತ್ತು ಅವನ ದೇವತೆಗಳು ಡ್ರ್ಯಾಗನ್ ಸೈತಾನ ಮತ್ತು ಅವನ ದೇವತೆಗಳೊಂದಿಗೆ ಹೋರಾಡುವ ಕುರಿತು ಪ್ರಕಟಣೆ ಪುಸ್ತಕದಲ್ಲಿ ಉಲ್ಲೇಖಿಸಲಾಗಿದೆ. ಭಕ್ತ ಕ್ರಿಶ್ಚಿಯನ್ನರನ್ನು ರಕ್ಷಿಸಲು ಮತ್ತು ದೇವರ ಇಚ್ಛೆಯನ್ನು ನೆರವೇರಿಸಲು ದೇವತೆಗಳು ದುಷ್ಟ ಶಕ್ತಿಗಳ ವಿರುದ್ಧ ಹೋರಾಡುತ್ತಾರೆ ಎಂದು ಬೈಬಲ್ ಸೂಚಿಸುತ್ತದೆ. ದೇವತೆಗಳು ಅಮರರೇ? ದೇವತೆಗಳಿಗೆ ದೀರ್ಘಾವಧಿಯ ಜೀವನವಿದೆ ಮತ್ತು ಅವರು ಮನುಷ್ಯರಂತೆ ಸಾಯುವುದಿಲ್ಲ. ಬೈಬಲ್ನಲ್ಲಿ ಯಾವುದೇ ದೇವದೂತನು ಸತ್ತನೆಂದು ದಾಖಲಾಗಿಲ್ಲ. ಆದಾಗ್ಯೂ, ಅವರ ಅಸ್ತಿತ್ವವು ದೇವರ ವಿವೇಚನೆಗೆ ಒಳಪಟ್ಟಿರುತ್ತದೆ. ದುಷ್ಟ ದೇವತೆಗಳಿಗೆ ರಾಕ್ಷಸರ ಅಂತ್ಯವಿದೆ ಎಂದು ಬೈಬಲ್ ಹೇಳುತ್ತದೆ. ಆದ್ದರಿಂದ ಅವರು ಸಂಪೂರ್ಣವಾಗಿ ಅಮರರು ಎಂದು ಹೇಳಲಾಗುವುದಿಲ್ಲ. ಆದರೆ ಅವರಿಗೆ ಮಾನವ ಮರಣವಿಲ್ಲ.
ಎಲ್ಲ ದೇವತೆಗಳ ಸಂಪೂರ್ಣ ವಿವರಣೆ. ದೇವತೆಗಳು ದೇವರು ಸೃಷ್ಟಿಸಿದ ಮಾನವರಿಗಿಂತ ಹೆಚ್ಚಿನ ಶಕ್ತಿ ಮತ್ತು ಜ್ಞಾನವನ್ನು ಹೊಂದಿರುವ ಆತ್ಮಿಕ ಜೀವಿಗಳು. ಅವರಿಗೆ ಭಾವನೆಗಳು, ಬುದ್ಧಿಶಕ್ತಿ ಮತ್ತು ಇಚ್ಛಾಶಕ್ತಿ ಇರುತ್ತದೆ. ಅವರು ದೇವರಿಗೆ ಸ್ತುತಿ ಸಲ್ಲಿಸುತ್ತಾರೆ, ಆತನನ್ನು ಆರಾಧಿಸುತ್ತಾರೆ ಮತ್ತು ಆತನ ಆಜ್ಞೆಗಳನ್ನು ಪಾಲಿಸುತ್ತಾರೆ. ಬೈಬಲ್ನಲ್ಲಿ ಕೆಲವು ಪ್ರಮುಖ ದೇವತೆಗಳ ಹೆಸರುಗಳನ್ನು ಉಲ್ಲೇಖಿಸಲಾಗಿದೆ. ಮೈಕಲ್, ಪ್ರಧಾನ ದೇವದೂತ, ದೇವರ ಸೈನ್ಯದ ನಾಯಕನಾಗಿ, ರಾಕ್ಷಸರ ವಿರುದ್ಧ ಹೋರಾಡುವವನಾಗಿ ಉಲ್ಲೇಖಿಸಲ್ಪಟ್ಟಿದ್ದಾನೆ. ಗೇಬ್ರಿಯೇಲ್, ದೇವರ ಸಂದೇಶವಾಹಕನಾಗಿ, ಪ್ರಮುಖ ಸಂದೇಶಗಳನ್ನು ತಲುಪಿಸುವವನಾಗಿ ಕಾಣಿಸಿಕೊಳ್ಳುತ್ತಾನೆ. ಉದಾಹರಣೆಗೆ, ಯೇಸುವಿನ ಜನನದ ಬಗ್ಗೆ ಮರಿಯಳಿಗೆ ತಿಳಿಸಿದನು. ದೇವತೆಗಳು ವಿವಿಧ ವರ್ಗಗಳಲ್ಲಿ ಇರಬಹುದು. ಉದಾಹರಣೆಗೆ, ಸೆರಾಫಿಮ್, ದೇವರ ಸಿಂಹಾಸನದ ಸುತ್ತಲಿರುವ ದೇವತೆಗಳು, ಸ್ತುತಿ ಸಲ್ಲಿಸುವವರು. ಕೆರುಬಿಮ್, ದೇವರ ಮಹಿಮೆಯನ್ನು ಕಾಯುವವರು ಮತ್ತು ರಕ್ಷಿಸುವವರು. ಇತರೆ ಸೇವೆ ಮಾಡುವ ದೇವತೆಗಳು, ಮಾನವರಿಗೆ ಸಹಾಯ ಮಾಡುವ ಮತ್ತು ದೇವರ ಉದ್ದೇಶಗಳನ್ನು ನೆರವೇರಿಸುವ ದೇವತೆಗಳು. ಅವರು ಯಾವಾಗಲೂ ದೇವರ ನಿಯಂತ್ರಣದಲ್ಲಿರುತ್ತಾರೆ ಮತ್ತು ಆತನ ಆಜ್ಞೆಯ ಮೇರೆಗೆ ಕಾರ್ಯನಿರ್ವಹಿಸುತ್ತಾರೆ. ಎಲ್ಲ ವಿಷಯದ ಬಗ್ಗೆ ಬೈಬಲ್ ಏನು ಹೇಳುತ್ತದೆ? ಬೈಬಲ್ ದೇವತೆಗಳ ಬಗ್ಗೆ ಹಲವು ವಿಷಯಗಳನ್ನು ಹೇಳುತ್ತದೆ. ಸಾರಾಂಶವಾಗಿ ಬೈಬಲ್ ಹೇಳುವ ಮುಖ್ಯ ಅಂಶಗಳು. ಸೃಷ್ಟಿ: ದೇವತೆಗಳನ್ನು ದೇವರು ಮಾನವ ಸೃಷ್ಟಿಗೆ ಮುನ್ನ ಸೃಷ್ಟಿಸಿದನು. ಸ್ವರೂಪ: ಅವರು ಪ್ರಧಾನವಾಗಿ ಆತ್ಮಿಕ ಜೀವಿಗಳು, ಆದರೆ ಮಾನವ ಅಥವಾ ರೆಕ್ಕೆಗಳುಳ್ಳ ರೂಪದಲ್ಲಿ ಕಾಣಿಸಿಕೊಳ್ಳಬಹುದು. ಪಾತ್ರಗಳು: ಅವರು ದೇವರ ಸಂದೇಶವಾಹಕರು. ದೇವದೂತ ಎಂಬ ಪದದ ಅರ್ಥ ಸಂದೇಶವಾಹಕ. ಆರಾಧಕರು, ಸೇವೆ ಮಾಡುವ ಆತ್ಮಗಳು, ರಕ್ಷಕರು ಮತ್ತು ದೇವರ ತೀರ್ಪುಗಳನ್ನು ಜಾರಿಗೆ ತರುವವರು. ಸ್ವಾತಂತ್ರ್ಯ: ಅವರು ಸರಿಯಾದ ಮತ್ತು ತಪ್ಪಾದ ನಡುವೆ ಆಯ್ಕೆ ಮಾಡುವ ಸ್ವಾತಂತ್ರ್ಯವನ್ನು ಹೊಂದಿದ್ದರು. ಅದಕ್ಕಾಗಿಯೇ ಕೆಲವು ದೇವತೆಗಳು ದಂಗೆ ಎದ್ದು ಸೈತಾನನೊಂದಿಗೆ ಸೇರಿಕೊಂಡು ರಾಕ್ಷಸರಾದರು. ಮರ್ತ್ಯತೆ: ಅವರು ಮನುಷ್ಯರಂತೆ ಮರಣಿಸುವುದಿಲ್ಲ, ಆದರೆ ಅವರ ಅಸ್ತಿತ್ವವು ದೇವರ ಮೇಲೆ ಅವಲಂಬಿತವಾಗಿರುತ್ತದೆ. ಮಾನವರಿಗೆ ಸಂಬಂಧ: ಅವರು ಮಾನವರಿಗೆ ಸಹಾಯ ಮಾಡುತ್ತಾರೆ, ರಕ್ಷಿಸುತ್ತಾರೆ ಮತ್ತು ದೇವರ ಚಿತ್ತವನ್ನು ನೆರವೇರಿಸುತ್ತಾರೆ. ಬೈಬಲ್ ದೇವತೆಗಳನ್ನು ದೇವರ ಮಹಿಮೆ ಮತ್ತು ಶಕ್ತಿಯ ಸಂಕೇತವಾಗಿ ನಿರೂಪಿಸುತ್ತದೆ ಮತ್ತು ಅವರು ದೇವರ ಆಜ್ಞೆಗಳನ್ನು ಪಾಲಿಸಲು ಸದಾ ಸಿದ್ಧರಾಗಿರುವ ಸೇವಕರಾಗಿ ಕಾರ್ಯನಿರ್ವಹಿಸುತ್ತಾರೆ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದೇವರು ನಿಮ್ಮನ್ನು ಆಶೀರ್ವದಿಸಿ ಕಾಪಾಡಲಿ. ಆಮೆನ್.